ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎರಡು ದಿನದಿಂದ ಮಳೆ ಬರ್ತಾನೇ ಇದೆಯಲ್ಲ, ಹಂಗಾಗಿ ಸಂಜೆ ಟೀ ಟೈಮ್ಗೆ ಪಕೋಡ ಮಾಡ್ಕೊಳೋಣ ಅಂದ್ಕೊಂಡೆ. ಹಂಗಾಗಿ ನಾಲ್ಕು ಈರುಳ್ಳಿ ತಗೊಂಡು ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ನೋಡಿ ನೀರಲ್ಲಿ ಹಾಕಿ ನೀಟಾಗಿ ತೊಳ್ಕೊಂಡೆ. ಇಲ್ಲಾಂದರೆ ಅದ್ರ ಮೇಲೆ ನೋಡಿ ಕಪ್ಪು ಕಪ್ಪಾಗಿರುತ್ತೆ ಈರುಳ್ಳಿಯಲ್ಲಿ, ಅದಕ್ಕೆ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು ಸಿಪ್ಪೆ ಬಿಡಿಸಾದ್ಮೇಲೆ. ಇಲ್ಲಿ ನಾನು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತಗೊಂಡು ಅದನ್ನು ನೀರಲ್ಲಿ ಹಾಕ್ಕೊಂಡೆ. ಎರಡು ಬೆಳ್ಳುಳ್ಳಿ ತಗೊಂಡು ಎರಡು ಗಡ್ಡೆ ಅದನ್ನು ಸಿಪ್ಪೆ ಸಿಪ್ಪೆ ಫುಲ್ಲು ಬಿಡಿಸ್ಬಾರ್ದು, ಆಮೇಲೆ ಒಟ್ಟಿರುತ್ತಲ್ಲ ಅದು ಮಾತ್ರ ತೆಗೆದುಬಿಟ್ಟು ನೋಡಿ ಇನ್ನೂ ನೀಟಾಗಿ ಇನ್ನೊಂದು ಸರಿ ನೀರು ಚೇಂಜ್ ಮಾಡಿ ನಾನು ಎರಡು ಟೈಮ್ ತಗೊಂಡೆ. ಈಗ ನೋಡಿ ಈರುಳ್ಳಿನ ನಾನಿಲ್ಲಿ ಉದ್ದುದ್ದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡೆ. ನಿಮಗೆ ರೂಢಿ ಇದ್ದರೆ ಮಾತ್ರ ಈ ರೀತಿ ಕೈಯಿಂದನೇ ಕಟ್ ಮಾಡಿ, ಇಲ್ಲಾಂದರೆ ಚಾಪಿಂಗ್ ಬೋರ್ಡಲ್ಲಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡೋದ್ರಿಂದ ರೂಢಿ ಇಲ್ಲ ಅಂದರೆ ಬೆರಳುಗಳು ಕಟ್ಟಾಗೋ ಚಾನ್ಸ್ ಇರುತ್ತೆ. ಈಗ ನೋಡಿ ಹಸಿಮೆಣ್ಸಿನ್ಕಾಯಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೆ. ಈಗ ಬೆಳ್ಳುಳ್ಳಿ ಇದೆಯಲ್ಲ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಲೋಟಾಗಿ ಹಾಕ್ಕೊಂಡು ಇಲ್ಲಿ ನೋಡಿ ನಾನು ಜಜ್ಕೊತಾ ಇದ್ದೀನಿ. ಅದು ಫುಲ್ಲು ಪೇಸ್ಟ್ ಥರ ಹಾಕ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಬೇಕು. ಈಗ ಅದನ್ನು ಈರುಳ್ಳಿ ಜೊತೆ ಹಾಕ್ಕೊಂಡು ಇಲ್ಲಿ ನಾನು ಚಿಕ್ಕ ಸ್ಪೂನಿಂದ ಎರಡು ಸ್ಪೂನಷ್ಟು ಜೀರಿಗೆ, ಎರಡು ಸ್ಪೂನು ಅಜ್ವಾನನ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ನೋಡಿ ಕೊತ್ತಂಬರಿನೂ ಸ್ವಲ್ಪ ಹಾಕ್ಕೋಬೇಕು, ಕೊತ್ತಂಬರಿ ಜಾಸ್ತಿ ಹಾಕ್ಕೋಬಾರ್ದು, ಸುಮ್ಮನೆ ಒಂದು ಫ್ಲೇವರ್ಗಷ್ಟೇ ಹಾಕ್ಕೋಬೇಕು. ಹಾಗಾಗಿ ನಾನು ಒಂದು ಸ್ವಲ್ಪ ಕೊತ್ತಂಬರಿನೂ ನೀಟಾಗಿ ಬಿಡಿಸ್ಬಿಟ್ಟು ನೋಡಿ ತೊಳೆದ್ಬಿಟ್ಟು ನಾನಿಲ್ಲಿ ಎರಡೆರಡು ಟೈಮ್ ತೊಳಿತಾ ಇದ್ದೀನಿ. ಅದನ್ನು ಸಣ್ಣ ಕಚ್ಕೊಂಡು ಈರುಳ್ಳಿ ಜೊತೆಗೆ ಹಾಕ್ಕೋಬೇಕು. ಈಗ ನೋಡಿ ಇಲ್ಲಿ ಒಂದು ಎರಡು ರೆಕ್ಕೆಯಷ್ಟು ಕರಿಬೇವು ತಗೊಂಡು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ಅದನ್ನು ಕೈಯಿಂದಲೇ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಪಕೋಡ ಮಾಡ್ತಾಯಿದ್ರೆ ನನ್ನ ಮಗಳು ಬಂದು ಚಿಕ್ಕ ಮಗಳು ಟೀ ಬಿಸಿ ಮಾಡ್ಕೊತಾ ಇದ್ದಾಳೆ. ಬೇಗ ಮಾಡಮ್ಮ, ಟೀ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ಲು. ಇಲ್ಲಿ ನಾನು ಇನ್ನೊಂದು ಕಪ್ಪಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಜಲ್ಡಿ ಹಿಡ್ದಿಕ್ಕೊಂಡಿದ್ದೀನಿ. ಈಗ ನಾವು ಈ ಈರುಳ್ಳಿ ಎಲ್ಲ ಕಟ್ ಮಾಡಿಕ್ಕಿದ್ದೀವಲ್ಲ, ಇದನ್ನೆಲ್ಲ ಕೈಯಿಂದ ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅದೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಈಗ ಈ ಕಡಲೆ ಹಿಟ್ಟು ಹಾಗೆ ಈ ಅಕ್ಕಿ ಹಿಟ್ಟನ್ನ ಆ ಈರುಳ್ಳಿ ಜೊತೆಗೆ ಸೇರಿಸ್ಕೊಂಡು ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕಿದ್ದೀನಿ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಹಂಗಾಗಿ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು ಖಾರದ ಪುಡಿ. ಮತ್ತು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇಲ್ಲಿ ನೋಡಿ ಸ್ಟವ್ ಹಚ್ಕೊಂಡು ನಾನಿಲ್ಲಿ ಬಾಣಲಿ ಇಟ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಬಿಸಿಗೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋಷ್ಟರಲ್ಲಿ ಇಲ್ಲಿ ನಾನು ಈರುಳ್ಳಿ ಈ ಕಡಲೆ ಹಿಟ್ಟನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಆ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಆ ಈರುಳ್ಳಿ ಜೊತೆಗೆ ಸೇರಿಸ್ಕೋಬೇಕು.
ನೋಡಿ, ಸೇರಿಸ್ಕೊಂಡು ನಾನು ಹಾಗೇ ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆ ಇಟ್ಬಿಟ್ಟೆ ಬಾಣಲಿಯಲ್ಲಿ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಈರುಳ್ಳಿಯಲ್ಲಿ ಈ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಹಾಕ್ಕೋಬಾರ್ದು. ನೋಡಿ, ಈ ರೀತಿ ಮಾಡ್ಕೊಂಡಾದಮೇಲೆ ಈಗ ನಾನಿಲ್ಲಿ ಎಣ್ಣೆ ಬಿಸಿಯಾಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ನೋಡಿ, ನಾವು ಉಂಡೆ ಉಂಡೆ ಥರ ಹಾಕಬಾರ್ದು, ಆ ರೀತಿ ಹಾಕಿದ್ರೆ ಬೋಂಡ ಆಗಿಬಿಡುತ್ತೆ. ಈ ರೀತಿ ಪಕೋಡನ ಹಾಕ್ಕೋಬೇಕು. ನಾನು ವಿಡಿಯೋದಲ್ಲಿ ನೋಡಿ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ನೋಡಿ, ಪಕೋಡ ಎಲ್ಲ ಹಾಕಿದ ಮೇಲೆ ನಾವು ಹಂಗೇ ಅದನ್ನೆಲ್ಲ ತಿರುಗಿಸ್ಕೋಬಾರ್ದು, ಅದೆಲ್ಲ ಬಿಟ್ಕೊಬಿಡುತ್ತೆ ಈರುಳ್ಳಿ ಎಲ್ಲನೂ. ಒಂದು ಎರಡು ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಸೈಡ್ಗೆ ನಾವು ತಿರುಗಿಸ್ಕೋಬೇಕು. ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಎಣ್ಣೆಯಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಪಕೋಡ. ಮಳೆ ಬಂದಾಗಂತೂ ತುಂಬ ಚೆನ್ನಾಗಿರುತ್ತೆ ಪಕೋಡಿ. ಈ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ನನಗೆ ತುಂಬ ಇಷ್ಟ ಮಳೆಯಲ್ಲಿ ಟೀ ಜೊತೆಗೆ ತಿನ್ನೋದಕ್ಕೆ. ನೋಡಿ, ಈ ರೀತಿ ಕೆಂಪಗಾದಾಗ ಅದನ್ನು ತೆಗೆದುಬಿಡಬೇಕು. ನಾನಿಲ್ಲಿ ತೆಗೆದ್ಬಿಟ್ಟು ಇನ್ನೊಂದು ಟ್ರಿಪ್ಪು ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಟೀನೂ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಮೆಣಸಿನ್ಕಾಯಿನೂ ಖಾರನೇ ಇರೋದಿಲ್ಲ ಈ ಪಕೋಡ ಜೊತೆ, ಅದನ್ನು ನಂಚ್ಕೊಂಡು ತಿಂದ್ಬಿಡ್ಬೋದು, ಹಂಗಿರುತ್ತೆ ಟೇಸ್ಟು. ನೋಡಿ, ನಾನು ಮಾಡ್ತಾ ಮಾಡ್ತಾನೆ ಅರ್ಧ ಮಕ್ಕಳೆಲ್ಲ ಎತ್ಕೊಂಡು ತಿಂತಾಯಿದ್ರು, ತುಂಬ ಚೆನ್ನಾಗಿದೆ ಅಂದರು. ಅಷ್ಟರಲ್ಲಿ ಟೀನು ಆಗಲೇ ಇಟ್ಟಿದ್ವಿ, ಅದನ್ನು ಇನ್ನೊಂದು ಸರಿ ಬಿಸಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಬಿಸಿ ಬಿಸಿ ಟೀ ಮತ್ತು ಪಕೋಡ ರೆಡಿಯಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.